ಮಾನ್ಯರೇ, ನಾವು ಇತ್ತೀಚೆಗೆ ಗುಜರಾತ್ ಪ್ರವಾಸ ಮಾಡಿ ಕಂಡ ಅನುಭವದಿಂದ ರಚಿಸಿದ ಪ್ರವಾಸ ಕವಿತೆಯನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಕವಿತೆಯ ಶೀರ್ಷಿಕೆ ನಮ್ಮೆಲ್ಲರ ಗುಜರಾತ್ ಪ್ರವಾಸ. ಲೋಹದ ಹಕ್ಕಿಯ ನೇರಿ ಬಾಂಧವರೊಂದಿಗೆ ಹಾರುತಾರುತಾ ಸೇರಿದೆವು ಅಹಮದಾಬಾದು. ಲೋಹದ ಹಕ್ಕಿಯ ನೇರಿ ಬಾಂಧವರೊಂದಿಗೆ ಹಾರುತಾರುತಾ ಸೇರಿದೆವು ಅಹಮದಾಬಾದು. ಬಾಲಾಜಿ ವೈಷ್ಣೋದೇವಿಯ ದರ್ಶನ ಪಡೆಯುತ್ತಾ ಇಸ್ಕಾನ್ ಮಂದಿರದ ಸೊಬಗು ಕಣ್ತುಂಬಿಕೊಂಡೆವು. ಬಾಲಾಜಿ ವೈಷ್ಣೋದೇವಿಯ ದರ್ಶನ ಪಡೆಯುತ್ತಾ ಇಸ್ಕಾನ್ ಮಂದಿರದ ಸೊಬಗು ಕಣ್ತುಂಬಿಕೊಂಡೆವು. ದೂರದಿಂದಲೇ ಅಟಲ್ ಬ್ರಿಡ್ಜು ತನ್ನತ್ತ ಬರಸೆಳೆಯಿತು. ಕಣ್ಮನ ತಣಿಸುತ್ತ ಎಲ್ಲರ ಮನವ ಸೂರೆಗೊಂಡಿತು. ದೂರದಿಂದಲೇ ಅಟಲ್ ಬ್ರಿಡ್ಜು ತನ್ನತ್ತ ಬರಸೆಳೆಯಿತು. ಕಣ್ಮನ ತಣಿಸುತ್ತ ಎಲ್ಲರ ಮನವ ಸೂರೆಗೊಂಡಿತು. ಸಸ್ಯ ಕಾಶಿಯದು ಫ್ಲವರ್ ಪಾರ್ಕ್ ಹೂಗಿಡಗಳ ತೋಟ ವಿಹರಿಸಲಿದು ಆಟಕೂಟಗಳ ಚಂದದ ಆಕರ್ಷಕ ಮಾಟ. ಸಸ್ಯಕಾಶಿಯದು ಫ್ಲವರ್ ಪಾರ್ಕ್ ಹೂಗಿಡಗಳ ತೋಟ ವಿಹರಿಸಲಿದು ಆಟಕೂಟಗಳ ಚಂದದ ಆಕರ್ಷಕ ಮಾಟ. ಸಬರಮತಿ ನದಿಯ ದಡದಲ್ಲಿದೆ ಗಾಂಧಿಯ ವಾಸಸ್ಥಾನ. ಸೇರಿದವಾಗಲೇ ಸಬರಮತಿ ಮಹಾತ್ಮ ಗಾಂಧೀಜಿ ಆಶ್ರಮ. ಸಬರಮತಿಯ ನದಿಯ ದಡದಲ್ಲಿದೆ ಗಾಂಧೀಜಿಯ ವಾಸಸ್ಥಾನ. ಸೇರಿದವಾಗಲೇ ಸಬರಮತಿ ಮಹಾತ್ಮ ಗಾಂಧೀಜಿ ಆಶ್ರಮ. ಉಪ್ಪಿನ ತೆರಿಗೆ ವಿರೋಧಿ ದಂಡಿ ಸತ್ಯಾಗ್ರಹಕ್ಕಿಲ್ಲಿಂದಲೇ ಆದಿ ವೀಕ್ಷಿಸುತ್ತಾ ಸಾಗಿವು ರಾಷ್ಟ್ರಪಿತನ ಗುಣಗಾನ ಮಾಡಿ.
ಇಸ್ಕಾನ್ ಸಂಸ್ಥಾಪಕ.
ಉಪ್ಪಿನ ತೆರಿಗೆ ವಿರೋಧಿ ದಂಡಿ ಸತ್ಯಾಗ್ರಹಕ್ಕಿಲ್ಲಿಂದಲೇ ಆದಿ ವೀಕ್ಷಿಸುತ್ತಾ ಸಾಗಿದೆವು ರಾಷ್ಟ್ರಪಿತನ ಗುಣಗಾನ ಮಾಡಿ. ರೂಢಾಬಾಯಿ ಪತಿ ಹತ್ಯೆಯ ಷಡ್ಯಂತ್ರಕ್ಕೆ ತಂತ್ರ ಹೆಣೆದು ಮೊಹಮ್ಮದ್ ಬಿಡೆಯ ದ್ರೋಹಕ್ಕೆ ಪ್ರತೀಕಾರಗೈದ ಕತೆ. ರೂಢಾಬಾಯಿ ಪತಿ ಹತ್ಯೆಯ ಷಡ್ಯಂತ್ರಕ್ಕೆ ತಂತ್ರ ಹೆಣೆದು ಮೊಹಮ್ಮದ್ ಬಿಗಡೆಯ ದ್ರೋಹಕ್ಕೆ ಪ್ರತೀಕಾರಗೈದ ಕತೆ. ದಿಟ್ಟ ರಾಣಿ ರೂಢಾಬಾಯಿ ಚರಿತೆಯಾಲಿಸಿ ನಿಬ್ಬೆರಗಾದೆವು. ಅಡಾಲಾಜ್ ಬಾವಿಯ ಏರಿಳಿದು ಪುಳಕಗೊಂಡೆವು. ದಿಟ್ಟ ರಾಣಿ ರೂಢಾಬಾಯಿ ಚರಿತೆಯನ್ನು ಆಲಿಸಿ ನಿಬ್ಬೆರಗಾದೆವು. ಅಡಾಲಾಜ್ ಬಾವಿಯ ಏರಿಳಿದು ಪುಳಕಗೊಂಡೆವು. ಸ್ವಾಮಿನಾರಾಯಣನ ದೇಗುಲ ಸಮುಚ್ಚಯ ಕಾಣುತ್ತಾ ನೀಲಕಂಠನ ಪರಿಕ್ರಮದ ಸವಿನೆನಪು ಮರುಕಳಿಸಿತು. ಸ್ವಾಮಿನಾರಾಯಣ ದೇಗುಲ ಸಮುಚ್ಚಯವ ಕಾಣುತ್ತಾ ನೀಲಕಂಠನ ಪರಿಕ್ರಮದ ಸವಿನೆನಪು ಮರುಕಳಿಸಿತು. ಹೊನಲು ಬೆಳಕಿನ ದೃಶ್ಯ ಕಾವ್ಯದ ಪರಿವೀಕ್ಷಣೆಯ ಸವಿ ಭಕ್ತ ನಚಿಕೇತನ ಚರಿತ್ರೆ ಕಣ್ಣೆದುರು ಕಡೆದು ನಿಲ್ಲಿಸಿತು. ಹೊನಲು ಬೆಳಕಿನ ದೃಶ್ಯ ಕಾವ್ಯದ ಪರಿವೀಕ್ಷಣೆಯ ಸವಿ ಭಕ್ತ ನಚಿಕೇತನ ಚರಿತ್ರೆ ಕಣ್ಣೆದುರು ಕಟೆದು ನಿಲ್ಲಿಸಿತು.
ಮೊಘಲ್ ಮತಾಂಧರ ಲೂಟಿಗೊಳಗಾಗಿದೆ ಮೊಧೇರಾ ಭಾಸ್ಕರಾಲಯ ಸಾರುತ್ತಿದೆ ಇಲ್ಲಿ ತನ್ನ ವ್ಯಥೆಯ ಕತೆ. ಮೊಘಲ್ ಮತಾಂಧರ ಲೂಟಿಗೊಳಗಾಗಿದೆ ಮೊಧೇರಾ ಭಾಸ್ಕರಾಲಯ ಸಾರುತ್ತಿದೆ ಇಲ್ಲಿ ತನ್ನ ವ್ಯಥೆಯ ಕತೆ. 108 ದೇಗುಲಗಳ ಕಲ್ಯಾಣಿಗಿಲ್ಲಿಲ್ಲ ಅರ್ಚನ, ವೈಭವದ ಸೂರ್ಯ ದೇವಾಲಯ ಅಪೂರ್ಣ ತಾಣ. 108 ದೇಗುಲಗಳ ಕಲ್ಯಾಣಿಗಿಲ್ಲಿಲ್ಲ ಅರ್ಚನ, ವೈಭವದ ಸೂರ್ಯ ದೇವಾಲಯ ಅಪೂರ್ಣ ತಾಣ. ಕಾಲನ ಹೊಡೆತದ ಆಘಾತಗಳನ್ನೆಲ್ಲ ತಾಳಿ ಮೈಕೊಡಗಿ ಅವಶೇಷಗಳೊಳಗಿಂದ ಎದ್ದ ಭವ್ಯ ಪುರಾತನ ಬಾವಿ. ಕಾಲನ ಹೊಡೆತ ಆಘಾತಗಳನ್ನೆಲ್ಲ ತಾಳಿ ಮೈಕೊಡವಿ ಅವಶೇಷಗಳೊಳಗಿಂದ ಎದ್ದ ಭವ್ಯ ಪುರಾತನ ಬಾವಿ. ರಾಣಿ ಉದಯಮತಿ ನಿರ್ಮಿಸಿದ ರಾಣಿ ಕಿ ವಾವ್ ಕಾಣಲೇಬೇಕೊಮ್ಮೆ ಜೀವನದೈ ಅವರಿವರು ನಾವು ನೀವು. ರಾಣಿ ಉದಯಮತಿ ನಿರ್ಮಿಸಿದ ರಾಣಿ ಕಿ ವಾವ್ ಕಾಣಲೇಬೇಕೊಮ್ಮೆ ಜೀವನದಿ ಅವರಿವರು ನಾವು ನೀವು. ಸಾಗಿತು ಮುಂದಿನ ಪಯಣ ವಡೋದರದ ಕಡೆಗೆ, ಉಕ್ಕಿನ ಮನುಷ್ಯನ ಬಾನೆತ್ತರದ ಪುತ್ಥಳಿಯ ವೀಕ್ಷಣೆಗೆ. ಸಾಗಿತು ಮುಂದಿನ ಪಯಣ ವಡೋದರದ ಕಡೆಗೆ, ಉಕ್ಕಿನ ಮನುಷ್ಯನ ಬಾನೆತ್ತರದ ಪುತ್ಥಳಿಯ ವೀಕ್ಷಣೆಗೆ. ನರ್ಮದಾ ಅಣೆಕಟ್ಟು ಸಾಕಾರಗೊಂಡು ನಿಂತಿಹುದು ಭಾರತಾಂಬೆಯ ಹಿರಿಮೆಯನ್ನು ವಿಶ್ವಕ್ಕೆ ಸಾರುತ್ತಲಿ. ನರ್ಮದಾ ಅಣೆಕಟ್ಟು ಸಾಕಾರಗೊಂಡು ನಿಂತಿಹುದು ಭಾರತಾಂಬೆಯ ಹಿರಿಮೆಯನ್ನು ವಿಶ್ವಕ್ಕೆ ಸಾರುತ್ತಲಿ. ಶಬ್ದಗಳಿಲ್ಲ ಬಣ್ಣನೆಗಿಲ್ಲಿ ವಿಶ್ವ ದಾಖಲೆಯ ನಿರ್ಮಾಣ, ಅದರ ಹಿಂದಿಹುದು ಸ್ವದೇಶಿ ಪರಿಶ್ರಮದ ಸ್ವಾಭಿಮಾನ. ಶಬ್ದಗಳೇ ಇಲ್ಲ ವರ್ಣನೆಗಿಲ್ಲಿ ವಿಶ್ವ ದಾಖಲೆಯ ನಿರ್ಮಾಣ, ಅದರ ಹಿಂದಿಹುದು ಸ್ವದೇಶಿ ಪರಿಶ್ರಮದ ಸ್ವಾಭಿಮಾನ. ಭಾನು ಭುವಿಯನ್ನು ಒಂದಾಗಿಸಿದೆ ಏಕದಾ ಮೂರ್ತಿ, ಭಾನು ಭುವಿಯನ್ನು ಒಂದಾಗಿಸಿದೆ ಏಕದಾ ಮೂರ್ತಿ, ಜಗದೆಲ್ಲೆಡೆಗೂ ಹರಡುತ್ತಿದೆ ಭವ್ಯ ಭಾರತದ ಸತ್ಕೀರ್ತಿ. ಭಾನು ಭುವಿಯನ್ನು ಒಂದಾಗಿಸಿದೆ ಏಕದಾ ಮೂರ್ತಿ, ಜಗದೆಲ್ಲೆಡೆಗೂ ಹರಡುತ್ತಿದೆ ಭವ್ಯ ಭಾರತದ ಸತ್ಕೀರ್ತಿ. ಭಾವನಗರಕ್ಕೆ ಭಕ್ತ ಜನಸಾಗರವ ಬರಸೆಳೆಯುತ್ತಲಿವೆ ನಿಷ್ಕಳಂಕ ಮಹಾದೇವ ಕೀರ್ತಿಯ ಪಂಚಲಿಂಗಗಳು.
ಪ್ರತಿಮೆಯ ಎದುರು ಇದ್ದೇವೆ.
ಭಾವನಗರಕ್ಕೆ ಭಕ್ತ ಜನಸಾಗರವ ಬರಸೆಳೆಯುತ್ತಲಿವೆ ನಿಷ್ಕಳಂಕ ಮಹಾದೇವ ಕೀರ್ತಿಯ ಪಂಚಲಿಂಗಗಳು.
ವಿಶ್ವದ ಕೀರ್ತಿ. ಪಟೇಲ್.
ರಥಸಪ್ತಮಿಯ ದಿನದಂದು ಶಿವಪರಮಾತ್ಮನ ದಿವ್ಯ ದರ್ಶನ. ರಥಸಪ್ತಮಿಯ ದಿನದಂದೇ ಶಿವಪರಮಾತ್ಮನ ದಿವ್ಯ ದರ್ಶನ, ಪಾಂಡವರಿಂದ ಪ್ರತಿಷ್ಠಾಪಿತ ಪಂಚಲಿಂಗಗಳ ಸ್ಪರ್ಶನ. ರಥಸಪ್ತಮಿಯಂದೇ ಶಿವ ಪರಮಾತ್ಮನ ದಿವ್ಯ ದರ್ಶನ, ಪಾಂಡವರಿಂದ ಪ್ರತಿಷ್ಠಾಪಿತ ಪಂಚಲಿಂಗಗಳ ಸ್ಪರ್ಶನ.
ನದಿ ಸಾಗರದ ಮಿಲನ ವಿಸ್ಮಯವನಿಲ್ಲಿ ಕಾಣಬೇಕು. ಶರದಿಯೇ ಹಿಂದೆ ಕೂಡಿ ಮುಂದಕ್ಕೆ ಹರಿದಾಡುವುದು. ನದಿ ಸಾಗರಗಳ ಮಿಲನ ವಿಸ್ಮಯವನಿಲ್ಲಿ ಕಾಣಲೇಬೇಕು. ಶರದಿಯೇ ಹಿಂದೆ ಕೂಡಿ ಮುಂದಕ್ಕೆ ಹರಿದಾಡುವುದು. ಪಂಚ ಪಾಂಡವರ ಪಾಪ ನೀಗಿಸಿದ ಪುಣ್ಯ ಸಂಗಮ ಕ್ಷೇತ್ರ ಕುಗ್ಗುತ್ತಾ ಹಿಗ್ಗುತ್ತಾ ಸಾಗುತ್ತಿರುವುದಿಲ್ಲಿ ನದಿಯೇ ತನ್ನ ಪಾತ್ರ. ಪಂಚ ಪಾಂಡವರ ಪಾಪ ನೀಗಿಸಿದ ಪುಣ್ಯ ಸಂಗಮ ಕ್ಷೇತ್ರ ಕುಗ್ಗುತ್ತಾ ಹಿಗ್ಗುತ್ತಾ ಸಾಗುತ್ತಿರುವುದಿಲ್ಲಿ ನದಿಯೇ ತನ್ನ ಪಾತ್ರ.
ನಮ್ಮ ಜೊತೆಗೆ ಸಹ ಇಲ್ಲಿ.
ದೇಹವಾಗಿದ್ದರೂ ಮನಸ್ಸಿಂದ ನಾವೆಲ್ಲ ಸಬಲರು, ಭೇದ ತೊರೆದು ಕುಣಿದು ತೋರಿಸಿದರು ಹಿರಿಕಿರಿಯರೆಲ್ಲರೂ. ದೇಹವಾಗಿದ್ದರೂ ಮನಸ್ಸಿಂದ ನಾವೆಲ್ಲರೂ ಸಬಲರು, ಭೇದ ತೊರೆದು ಕುಣಿದು ತೋರಿಸಿದರು ಹಿರಿಕಿರಿಯರೆಲ್ಲರೂ. ಮನಸ್ಸಿನ ವಯಸ್ಸಿನ ಅಂತರವ ನೀಗುತ್ತಾ ಬೆರೆತರೆ ಜಾಡ್ಯದ ಹಂಗಿಲ್ಲ, ಸಾಬೀತಾಯಿತು ಇಲ್ಲಿ ಮತ್ತೊಮ್ಮೆ. ಮನಸ್ಸಿನ ವಯಸ್ಸಿನ ಅಂತರವ ನೀಗುತ್ತ ಬೆರೆತರೆ ಜಾಡ್ಯದ ಹಂಗಿಲ್ಲ, ಸಾಬೀತಾಯಿತು ಇಲ್ಲಿ ಮತ್ತೊಮ್ಮೆ. ವೆರವಲ್ ಕ್ಷೇತ್ರದಲ್ಲಿ ಬಾಲುಕಾ ತೀರ್ಥವ ಕಂಡೆವು, ಶ್ರೀಕೃಷ್ಣನ ಅವಸಾನದ ಗೋಲಕ್ಧಾಮ ವೀಕ್ಷಣ. ವೆರವೆಲ್ ಕ್ಷೇತ್ರದಲ್ಲಿ ಬಾಲುಕಾ ತೀರ್ಥವ ಕಂಡೆವು, ಶ್ರೀಕೃಷ್ಣನ ಅವಸಾನದ ಗೋಲಕ್ಧಾಮ ವೀಕ್ಷಣ. ಕಪಿಲ ಹಿರಣ್ ಸರಸ್ವತಿ ತ್ರಿವೇಣಿ ಸಂಗಮದ ದರ್ಶನ ಕಂಡೆವು ಸೋಮನಾಥನ ಮೂಲ ಮಂದಿರವನಿಲ್ಲಿ. ಕಿರಣ್ ಕಪಿಲ ಸರಸ್ವತಿ ತ್ರಿವೇಣಿ ಸಂಗಮದ ದರ್ಶನ ಕಂಡೆವು ಸೋಮನಾಥನ ಮೂಲ ಮಂದಿರವನಿಲ್ಲಿ. ಪುಂಡ ಯವನರ ದಾಳಿಗಳಿಗೆ ನಲುಗಿದ ದೇವಾಲಯವ ಹಿಡಿದೆತ್ತಿ ನಿಲ್ಲಿಸಿದ ಕೀರ್ತಿ ಉಕ್ಕಿನ ಮನುಜ ಪಟೇಲರಿಗೆ. ಪುಂಡ ಯವನರ ದಾಳಿಗೆ ನಲುಗಿದ ದೇವಾಲಯವ ಹಿಡಿದೆತ್ತಿ ನಿಲ್ಲಿಸಿದ ಕೀರ್ತಿ ಉಕ್ಕಿನ ಮನುಜ ಪಟೇಲರಿಗೆ. ಹೊನಲು ಬೆಳಕು ಸಾದೃಶ್ಯ ಕಣ್ಮನ ತುಂಬಿ ಸವಿಯುತ್ತ ಸೋಮನಾಥನ ದರ್ಶನಗೈದೆವು ಗುಣಗಾನ ಮಾಡುತ್ತ.
ಪಕ್ಷಿಗಳು ಇಲ್ಲಿ ತ್ರಿವೇಣಿ ಸಂಗಮದಲ್ಲಿ ನಿಂತ್ಕಮ್ಮ.
ಹೊನಲು ಬೆಳಕು ಸಾದೃಶ್ಯ ಕಣ್ಮನವನ್ನು ತುಂಬಿ ಸವಿಯುತ್ತ ಸೋಮನಾಥನ ದರ್ಶನಗೈದೆವು ಗುಣಗಾನ ಮಾಡುತ್ತಾ. ನೋಡಿ ಅದಾಗಲೇ ಪೋರ್ಬಂದರ್ ಬಂದಿತಾಯಿತಲ್ಲ, ನೋಡಿ ಅದಾಗಲೇ ಪೋರ್ಬಂದರ್ ಬಂದಾಯಿತಲ್ಲ, ಸುಧಾಮನ ಮಂದಿರ ಗಾಂಧಿ ಜನ್ಮಸ್ಥಾನ ಸ್ವಗೃಹವಿಲ್ಲೇ. ನೋಡಿ ಅದಾಗಲೇ ಪೋರ್ಬಂದರ್ ಬಂದಾಯಿತಲ್ಲ, ಸುಧಾಮನ ಮಂದಿರ ಗಾಂಧಿ ಜನ್ಮಸ್ಥಾನ ಸ್ವಗೃಹವಿಲ್ಲೇ. ನಿಜ ಸ್ನೇಹಾದರ್ಶಕ್ಕೆ ಕೃಷ್ಣ ಸುಧಾಮರ ಗೆಳೆತನ ಮನನ, ನಿಜ ಸ್ನೇಹಾದರ್ಶಕ್ಕೆ ಕೃಷ್ಣ ಸುಧಾಮರ ಗೆಳೆತನ ಮನನ, ಸರ್ವರ ಜೀವನಾದರ್ಶ ಬಾಪೂಜಿಯ ಲೋಕದ ಜೀವನ. ಕೃಷ್ಣ ಸುಧಾಮರ ಗೆಳೆತನ ಮನನ, ಸರ್ವರ ಜೀವನಾದರ್ಶ ಬಾಪೂಜಿಯ ಲೋಕ ಜೀವನ.
ಯಾದವಿ ಕಲಹ ಧ್ವಜಾರೋಹಣ ಕತೆಗಳ ಆಲಿಸಿ ತಲುಪಿದೆವು ನಾವೆಲ್ಲ ದ್ವಾರಕೀಶ ವಸತಿ ಗೃಹ ದ್ವಾರಕೆಗೆ. ಯಾದವಿ ಕಲಹ ಧ್ವಜಾರೋಹಣ ಕತೆಗಳ ಆಲಿಸಿ ತಲುಪಿದೆವೆಲ್ಲ ದ್ವಾರಕೀಶ ವಸತಿ ಗೃಹ ದ್ವಾರಕೆಗೆ. ಗೋಮತಿ ನದಿಯಲ್ಲಿ ಸ್ನಾನ ಮಾಡುವ ಗೈದೆವು ನಾವೆಲ್ಲ ದ್ವಾರಕೀಶನ ದಿವ್ಯ ದರ್ಶನದಿಂದ ಪುನೀತರಾದೆವಲ್ಲ. ಗೋಮತಿ ನದಿಯಲ್ಲಿ ಮಾಘ ಸ್ನಾನವ ಗೈದೆವು ನಾವೆಲ್ಲ ದ್ವಾರಕಾಧೀಶನ ದಿವ್ಯ ದರ್ಶನದಿಂದ ಪುನೀತರಾದೆವಲ್ಲ. ರುಕ್ಮಿಣಿ ಮಂದಿರ ವೀಕ್ಷಣೆಗೈದು ಸಾಗಿದೆವು ಆಲಿಸುತ್ತ ಶಂಖಾಸುರನ ಹತೆಗೈದ ಹರಿಯ ಮತ್ಸ್ಯಾವತಾರದ ಕತೆ. ರುಕ್ಮಿಣಿಯ ಮಂದಿರ ವೀಕ್ಷಣೆಗೈದು ಸಾಗಿದೆವು ಆಲಿಸುತ್ತ ಶಂಖಾಸುರನ ಹತೆಗೈದ ಹರಿಯ ಮತ್ಸ್ಯಾವತಾರದ ಕತೆ. ನಾವೆಯ ನೇರಿ ಸ್ವಾನುಭವದಿ ಸಮುದ್ರಯಾನ ಮಾಡುತ್ತಾ ಸಾಗಿತು ಓಕಾ ಬಂದರಿನಿಂದ ದ್ವೀಪ ದ್ವಾರಕೆಗೆ ಪಯಣ. ನಾವೆಯ ನೇರಿ ಸ್ವಾನುಭವದಿ ಸಮುದ್ರಯಾನ ಮಾಡುತ್ತಾ ಸಾಗಿತು ಓಕಾ ಬಂದರಿನಿಂದ ದ್ವೀಪ ದ್ವಾರಕೆಗೆ ಪಯಣ. ಸೇರಿದೆವೆಲ್ಲ ಜ್ಯೋತಿರ್ಲಿಂಗ ನಾಗೇಶ್ವರನ ದಿವ್ಯ ಸನ್ನಿಧಾನ, ಮರೆಯಲಾದೀತೆ ದಿವ್ಯಾನುಭವ ಕ್ಷೇತ್ರನಾಥನ ವರದಾನ. ಸೇರಿದೆವೆಲ್ಲ ಜ್ಯೋತಿರ್ಲಿಂಗ ನಾಗೇಶ್ವರನ ದಿವ್ಯ ಸನ್ನಿಧಾನ, ಮರೆಯಲಾದೀತೆ ದಿವ್ಯಾನುಭವ ಕ್ಷೇತ್ರನಾಥನ ವರದಾನ. ಸಿದ್ಧನಾಥ ಗೀತಾ ಗಾಯತ್ರಿ ಸ್ವಾಮಿನಾರಾಯಣ ಮಂದಿರ ಹಾಗೂ ಸೂರ್ಯಾಸ್ತಮಾನ ಕಂಡೆವು ಪಡೆದು ಪರಶಿವನ ದರ್ಶನ. ಸಿದ್ಧನಾಥ ಗೀತಾ ಗಾಯತ್ರಿ ಸ್ವಾಮಿನಾರಾಯಣರ ಮಂದಿರ ಸೂರ್ಯಾಸ್ತಮಾನವ ಕಂಡೆವು ಪಡೆದು ಪರಶಿವನ ದರ್ಶನ. ಜೀವನವೆಂಬುದು ಜಾತ್ರೆಯಂತೆ ನೋಡ ಬಂದಿಹೆವು 3 ದಿನ ಸಂತೆ. ಜೀವನವೆಂಬುದು ಜಾತ್ರೆಯಂತೆ ನೋಡ ಬಂದಿಹೆವು 3 ದಿನದ ಸಂತೆ. ಪಾತ್ರಧಾರಿಗಳು ನಾವಂತೆ ಸೂತ್ರಧಾರನವ ಮೇಲಿಹನಂತೆ. ಪಾತ್ರಧಾರಿಗಳು ನಾವುಗಳಂತೆ ಸೂತ್ರಧಾರನವ ಮೇಲಿಹನಂತೆ. ಸುಫಲ ಸಫಲಗಳು ಕರ್ಮಫಲದಂತೆ ನೋಟ ಊಟಗಳು ಅವರವರ ಇಚ್ಛೆಯಂತೆ. ಸುಫಲ ಸಫಲಗಳು ತಮ್ಮ ತಮ್ಮ ಕರ್ಮಫಲದಂತೆ ನೋಟ ಊಟಗಳು ಅವರವರ ಇಚ್ಛೆಯಂತೆ. ಮರೆಯಲಾದೀತೆ ಅಹಮದಾಬಾದಲ್ಲಿ ಕಂಡ ಸೈನ್ಸ್ ಸಿಟಿಯ ಪ್ರಕೃತಿ ಒಡಲು ನೇಚರ್ ಪಾರ್ಕ್ ಜಲಚರ ಮತ್ಸ್ಯಾಗಾರ. ಮರೆಯಲಾದೀತೆ ಅಹಮದಾಬಾದಲ್ಲಿ ಕಂಡ ಸೈನ್ಸ್ ಸಿಟಿಯ ಪ್ರಕೃತಿಯೊಡಲು ನೇಚರ್ ಪಾರ್ಕ್ ಜಲಚರ ಮತ್ಸ್ಯಾಗಾರ. ಚಕಿತಗೊಳಿಸುವ ರೋಬೋಟ್ ಲೋಕದ ಅಚ್ಚರಿಗಳ ವಿಜ್ಞಾನದ ನವಾನ್ವೇಷಣೆ ಆವಿಷ್ಕಾರಗಳ ನವ್ಯ ಲೋಕ. ಚಕಿತಗೊಳಿಸುವ ರೋಬೋಟ್ ಲೋಕದ ಅಚ್ಚರಿಗಳ ವಿಜ್ಞಾನದ ನವಾನ್ವೇಷಣೆ ಆವಿಷ್ಕಾರಗಳ ನವ್ಯ ಲೋಕ.
ಸಹ ಯಾತ್ರಿಕರ ಆಪ್ಯಾಯಮಾನ ಮನಕ್ಕೆ ಮುದ ನೀಡಿತು. ಮುಂದೆಂದಾದರೂ ಸಂಧಿಸುವ ದನಿ ವಿನಿಮಯವಾಯಿತು. ಸಹಯಾತ್ರಿಕರ ಆಪ್ಯಾಯಮಾನ ಮನಕ್ಕೆ ಮುದ ನೀಡಿತು. ಮುಂದೆಂದಾದರೂ ಸಂಧಿಸುವ ದನಿ ವಿನಿಮಯವಾಯಿತು. ಮನೆ, ಊರು, ಭಾಷೆ ನೆನಪಾಗಿ ಎಲ್ಲರ ಕಾಡ ಹತ್ತಿತು ಕೂಡಲೇ. ಅಹಮದಾಬಾದಿಂದ ನಮ್ಮೂರ ಪಯಣ ಮುಂದುವರಿಯಿತು ಆಗಲೇ. ಮನೆ, ಊರು, ಭಾಷೆ ನೆನಪಾಗಿ ಎಲ್ಲರ ಕಾಡ ಹತ್ತಿತು ಕೂಡಲೇ. ಅಹಮದಾಬಾದಿಂದ ನಮ್ಮೂರ ಪಯಣ ಮುಂದುವರಿಯಿತು ಆಗಲೇ. ನಿರ್ಮಲ್ ಟ್ರಾವೆಲ್ಸ್ನಿಂದ ಯಾತ್ರೆಯ ಕನಸು ನನಸಾಯಿತು. ನಿರ್ಮಲಾ ಟ್ರಾವೆಲ್ಸ್ನಿಂದ ಯಾತ್ರೆಯ ಕನಸು ನನಸಾಯಿತು. ತಿಲಕರ ನೇತೃತ್ವದಲ್ಲಿ ಗುಜರಾತ್ ಪ್ರವಾಸ ಸಂಪನ್ನವಾಯಿತು. ತಿಲಕರ ನೇತೃತ್ವದಲ್ಲಿ ಗುಜರಾತ್ ಪ್ರವಾಸ ಸಂಪನ್ನವಾಯಿತು. ಅಡಿಗೆಯವರ ಸುಗ್ರಾಸ ಆತಿಥ್ಯ ಯಾತ್ರಿಕರ ಜಿಹ್ವೆ ತಣಿಸಿತು. ಅಡಿಗೆಯವರ ಸುಗ್ರಾಸ ಆತಿಥ್ಯ ಯಾತ್ರಿಕರ ಜಿಹ್ವೆ ತಣಿಸಿತು. ಸುಜ್ಞಾನಪ್ರಿಯ ದಯದಿಂದ ಯಾತ್ರೆ ಸಂಪೂರ್ಣವಾಯಿತು. ಸುಜ್ಞಾನಪ್ರಿಯ ದಯದಿಂದ ಯಾತ್ರೆ ಸಂಪೂರ್ಣವಾಯಿತು. ಧನ್ಯವಾದಗಳು. ಸುಜ್ಞಾನಪ್ರಿಯ ನಿಮ್ಮ ಮಾ ಸುರೇಶ್ ಬಾಬು, ವಿಜಯಪುರ.